Hi friends, good morning, welcome back to my YouTube channel. ರೇ ಹೇಗಿದ್ದೀರಾ? 7:45ಗೆ ಎದ್ದಿದ್ದೀನಿ. ಇವಳಿಗೆ ಹಾಲು ಕೊಟ್ಟೆ. ನಾನು ಟೀ ಕಾಫಿ ಕುಡಿತಾ ಇಲ್ಲ, ಸ್ವಲ್ಪ ಜೀರಿಗೆ ನೀರು ಇಟ್ಕೊಂಡಿದ್ದೀನಿ. ಅಮ್ಮ ಏನೇನೋ ತೊಗೊಂಡೈತೆ ಫ್ರೆಂಡ್ಸ್, ಚೌರ್ಗೆ ನೀರು. ನಾನಲ್ಲ ನೋಡಿ, 100 ರೂಪಾಯಿ ಕೊಡ್ತಾ ಇದ್ದಾಳೆ ನನ್ನ ಮಗಳು. ಅವಳು ಹೆದರ್ಕೋತಾಳೆ ಹೆಂಗೆ ಮಾತಾಡಿದ್ರೆ.
10 ರೂಪಾಯಿ ಕೊಡಕ್ಕೆ.
ಚೇರ್ ಎಲ್ಲಮ್ಮ?
ಗೊತ್ತಾ ಕೈಯೇ ಇನ್ನೊಂದು ದಿವಸ ಬಿಟ್ಟು 2 ರೂಪಾಯಿ ಕೊಟ್ಬಿಟ್ಟು ಇಲ್ಲಿ ಅನ್ಬೇಕು.
ಇದೊಂದು ಚೇರು ಚಿಕ್ಕದು, ಇದೊಂದು ಮರ, ಎರಡು ಒಂದೇ ಕಲರ್. ಚೆನ್ನಾಗದ ಬುದು? ಸೂಪರಾ?
ಮಾಡಿರೋದು.
ಹಾ.
ಯಾವಾಗ್ಲೂ ಇದೆ.
ಮುದ್ದಮ್ಮ ಬಿಡು, ಇರ್ಲಿ ಅಮ್ಮ. ಇವಳಿಗೆ ಅನ್ನ ಮಾಡ್ಬೇಕಂತೆ. ಅಲ್ಲಿ ಅನ್ನನ ಸಾರನು ತುಪ್ಪ ಹಾಕ್ಬಿಟ್ಟು ಕಲ್ಸೊಂತಾಳ. ಅನ್ನ ಮಾಡೋಣ. ಎಷ್ಟು ಹಾಕನ ಅಕ್ಕಿಯ? 2 ಪಾವ್ ಹಾಕನ?
ಇಲ್ಲ, ಕೊಡಲ್ಲ.
ಸಿರಿ, ಅನ್ನ ಮಾಡ್ತೀನಿ, ಅನ್ನ ಸಾರು ತಗೊಂಡೋಗು. ಆ ತುಪ್ಪ ಸರಿನಾ? ಬಾಕ್ಸ್ಗೂ ಅದೇಯ, ನೀನೇ ತಾನೇ ಹೇಳಿದ್ದು? ಹಾಂ, ಸ್ವಲ್ಪನೇ ಹಾಕೋದು, ಬಾಕ್ಸ್ ತುಂಬ ಹಾಕ್ತಾರಾ? ಒಸಿ ಹಾಕ್ತೀನಿ ಅಮ್ಮ, ಮುರ್ದೋಯ್ತದಮ್ಮ ಹೊಸದು. ಚಿನ್ನೋ ಸಿಸೋರ ಸಣ್ಣ ಮಕ್ಳು ಹೋಗೋದು. ನೀನ್ ದೊಡ್ಡ ಪಾಪು ಚಿನ್ನು, ನೀನು ಓದ್ಬಿಟ್ಟು ಅಮ್ಮನ್ ಸಾಕಬೇಕಲ್ಲ, ಅದಕ್ಕೆಯಾ. ನೆಕ್ಸ್ಟ್ ಇಯರ್ ಇಂದ ಬೇರೆ ಕಾನ್ವೆಂಟ್ಗೆ ಹೋಗಿವೆ ಅಂತ ಹೇಳಿದ್ನಲ್ಲ. ಹಂಗೆಲ್ಲ ಆಡಬಾರ್ದು. ಮಾಮಿ, ಸರಸ್ವತಿ ಮಮ್ಮಿ ಕಣ್ ಕಿತ್ಕೋತಾಳೆ, ಸುಮ್ಮನಿರವ. ಸರಸ್ವತಿ ಮಮ್ಮಿ ಕಣ್ ಕಿತ್ಕೋತಾಳೆ. ಅಲ್ಲಿ ಜೀರಿಗೆ ನೀರಿಟ್ಟಿದ್ದೆ, ಏನಾಯ್ತು ಅಂತ ನೋಡ್ತೀನಿ ಬಂಗಾರ. ಹಾಲು ಕೊಟ್ಬಿಟ್ಟು ರೈಸ್ ಕಿಟ್ಟೆ. ಅಯ್ಯೋ, ಒಲೆನೇ ಕಸಿಲ್ವಲ್ಲ. ಹಿಂಗೆ ನಮ್ದು ಹಳದು ಮರುವು. ಈ ಚಿಕ್ಕ ವಯಸ್ಸಿಗೆ ಕಸಿದೀನಿ ಅಂತ ಅಂದ್ಕೊಂಡೆ. ಕುಕ್ಕರ್ ಇಟ್ಬಿಟ್ಟು ಜೀರಿಗೆ ನೀರು ಕುಡಿತಾ ಇದ್ದೀನಿ. ಭಾಳ ಸೀರಿಯಸ್ಸಾಗಿ ತಗೊಬಿಟ್ಟಿದ್ದೀನಿ ನಿನ್ನೆ ರಾತ್ರಿಯಿಂದ. ರಾತ್ರಿಯಿಂದ ಸೀರಿಯಸ್ಸಾಗಿ ತಗೊಬಿಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು 2019ರಲ್ಲಿ ವರ್ಕ್ ಮಾಡಬೇಕಾದ್ರೆ ನನ್ನ ಸ್ಟೈಲೇ ಬೇರೆ ಇತ್ತು ಬಿಡಿ. ಅವಾಗ ಒಂಥರ ಸಣ್ಣಕ್ಕೆ ಚೆನ್ನಾಗಿದೆ. ಆವಾಗ ಫೋಟೋಸ್ ತೊಗೊಂಡಿದ್ದೀನ, ಸ್ವಲ್ಪ ಅವ್ನು ಎಡಿಟ್ ಚೆನ್ನಾಗಿ ಮಾಡ್ತಾನೆ ನನ್ನ ಫ್ರೆಂಡ್ ಅಂತ ಅವ್ನಿಗೆ ಕಳಿಸಿದೆ, ಸ್ವಲ್ಪ ಎಡಿಟ್ ಗಿಡಿಟ್ ಮಾಡಿಕೊಡು ಅಂತ. ಅವನದು ಗೂಗಲಲ್ಲೇನೋ, ಗೂಗಲ್ ಫೋಟೋಸಲ್ಲೇನೋ ಸೇವ್ ಆಗಿತ್ತೇನೋ. ನಮ್ಮದು 10thದು ಗ್ರೂಪ್ ಮಾಡಿದ್ರು, ಯಾವುದಾದ್ರೂ ಒಂದು ಟ್ರಿಪ್ ಪ್ಲ್ಯಾನ್ ಮಾಡೋಣ ಹಾಗೆ ಹೀಗೆ ಅಂತ ಹೇಳಿ. ಸೊ ಅವ್ನ ನಂಬರ್ ನನ್ನ ಹತ್ರ ಇರಲಿಲ್ಲ, ಮಿಸ್ ಆಗಿಬಿಟ್ಟಿತ್ತು. ಇವಾಗ ನೋಡು, ನೀವು ಫೋಟೋಸ್ ಅವಾಗ ಕಳಿಸಿದ್ದೀನಿ ಐತೆ ಅಂದ್ಬಿಟ್ಟು ಕಳಿಸ್ದೆ ಒಂದೆರಡು ಮೂರು ಫೋಟೋಸ್.
ಅವಾಗ ನಾನೇ ಕಳಿಸಿದ್ದೆ 2019ರಲ್ಲಿ, ಎಡಿಟ್ ಮಾಡಿ ನನಗೆ ಡಿಫ್ರೆಂಟಾಗಿ ಏನೇನೋ ಇದು ಮಾಡಿಕೊಡು ಅಂತ ಹೇಳಿ. ಅದು ನೋಡಿದ್ರೆ ಆ ಫೋಟೋಗೂ ಈ ಫೋಟೋಗೂ ನಾನಾ ಅಂತ ಅನ್ಸೋದೇ ಇಲ್ಲ ಗೈಸ್, ಆ ಥರ ಆಗೋಗ್ಬಿಟ್ಟಿದ್ದೀನಿ. ಅದೇ ಟೈಮ್ಗೆ ಚಂದನನೂ ಕಾಲ್ ಮಾಡಿದ್ಲು. ಚಂದನ ಜೊತೆ ಮಾತಾಡ್ತಾಯಿದ್ದೆ ರಾತ್ರಿ ಆಲ್ಮೋಸ್ಟ್ ಒಂದು 8 ಗಂಟೆ ಅಂದ್ಕೊಳ್ಳಿ ಕಾಲ್ ಮಾಡಿದ್ಲು. ಆಗ ನೋಡು ನಾನು ಹೆಂಗಿದ್ದೆ ಚಂದನ ನೋಡಿಲ್ಲಿ ಅಂತ ಫೋಟೋ ಕಳಿಸ್ದೆ. ಆ್ಯಂಡ್ ಅವಳು ನಾನು ತೊಗೊಂಡಿದ್ದು 2019ರಲ್ಲಿ ಅವಳು ಕಳಿಸಿದ್ಲು, ನೋಡು ಇವಾಗ ಹೆಂಗಿದ್ದು ಇವಾಗ ಹೆಂಗಾದು ಅಂತ. ಬಟ್ ಚಂದನ ಏನು ಜಾಸ್ತಿ ಚೇಂಜಸ್ ಆಗಿಲ್ಲ, ಅವಳು ಒಂದು ಸ್ವಲ್ಪ ಅಂದರೆ ದಪ್ಪ ಆಗ್ತಾ ಇಲ್ವಲ್ಲ, ಹಾಗೆ ಇದ್ದಾಳಲ್ಲ ಕನ್ಸಿಸ್ಟೆಂಟಾಗಿ ಹಾಗೆ ಇದೆ ಫೇಸು. ನಾನಾದರೆ ದಪ್ಪ ಆಗೋದು ಸಣ್ಣ ಆಗೋದು ಆ ಥರ ಎಲ್ಲ ಆಗ್ತಿದ್ದೀನಿ, ನಂದು ಫುಲ್ಲು ಫೇಸು ಬಾಡಿ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಅದಕ್ಕೆ ಇಲ್ಲ ನಾನು ಸೀರಿಯಸ್ಸಾಗಿ ಡಯಟ್ ಮಾಡಿ ಸಣ್ಣ ಆಗಬೇಕು. ಅದಕ್ಕೂ ಇದಕ್ಕೂ ನನಗೆ ವ್ಯತ್ಯಾಸ ಗೊತ್ತಿಲ್ಲ. ನಮ್ಮದು ಫುಲ್ಲು ಲಾಂಗ್ ಹೇರ್ ಇತ್ತು, ಸೊಂಟ ತನಕ ಲಾಂಗ್ ಹೇರ್ ಇತ್ತು. ಇವಾಗ ನೋಡಿ ಇಟ್ಟದ್ದು. ಅದಕ್ಕೆ ಚಂದನ ಹತ್ರ ಹೇಳಿದ್ದೀನಿ, ಈಗ 2 ಗೋಲು ನನ್ನ ತಂಗಿ ಮದುವೆ ಅಷ್ಟರಲ್ಲಿ ಲಾಂಗ್ ಹೇರ್ ಎಷ್ಟಾಗುತ್ತೆ ಅಷ್ಟು ಬೆಳೆಸ್ಬೇಕು, ಇನ್ನೊಂದು ನಮಗೆ ಸಣ್ಣ ಆಗಬೇಕು ಅಂತ. ಅಷ್ಟು ಅದಕ್ಕೋಸ್ಕರ ಫುಲ್ ಸೀರಿಯಸ್ಸಾಗಿ ಡಯಟ್ ತೊಗೊಂಡು ಇನ್ನು ಕ್ಯಾರೆಟ್ ಅಥವಾ ಬೀಟ್ರೂಟ್ 2 ಟೈಮ್ಸ್ ಊಟ, ಬೆಳಗ್ಗೆ ತಿಂಡಿ, ರಾತ್ರಿ ಮುದ್ದೆ ಊಟ, ಮಧ್ಯಾಹ್ನ ಏನಾದರೂ ಕ್ಯಾರೆಟು ಬೀಟ್ರೂಟ್ ಆ ಥರ ತಿಂದ್ಕೊಂಡು. ಆ್ಯಂಡ್ ಜೀನಿ ಬುಕ್ ಮಾಡೋಣ ಅಂದ್ಕೊಂಡೆ. ಆ್ಯಕ್ಚುಲಿ ರಾತ್ರಿಯೇ ಬುಕ್ ಅದು ನಂಬರ್ ತೊಗೊಂಡು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದೆ, ಅವರು ರೆಸ್ಪಾನ್ಸ್ ಮಾಡಿಲ್ಲ. ಇವಾಗ ಏನಾದರೂ ರೆಸ್ಪಾನ್ಸ್ ಮಾಡಿದ್ರೆ ಸೊ ಅದೊಂದು ಫೈನಲಾಗಿ ಬುಕ್ ಮಾಡ್ಕೋಬೇಕು ಜೀನಿನ. ನಾನು ಸಣ್ಣ ಆಗೇ ಆಗ್ತೀನಿ ಆ್ಯಂಡ್ ಹೆಲ್ದಿಯಾಗಿರ್ತೀನಿ, ಅದಂತೂ ಪಕ್ಕ. ನಾನು ಫುಲ್ಲು ಇಲ್ಲ ಅನ್ಕೋತಾ ಇದ್ದೆ, ಬಟ್ ಇಲ್ಲಿಂದ ಇಲ್ಲಿಂದ ಎರಡು ಕಡೆಯಿಂದನೂ ಅಂದ್ಕೊಂಡಿರಲ್ಲ, ಬಟ್ ರಾತ್ರಿ ಇಲ್ಲಿಂದ ಇಲ್ಲಿಂದ ಎರಡು ಕಡೆಯಿಂದಲೂ ಡಿಸೈಡ್ ಮಾಡಿದ್ದೀನಿ, ಅದು ಏನಾರು ಆಗೋಲಿ, ಏನಾರು ತಿಂದು ಉಂಡು ಸಣ್ಣ ಆಗಬೇಕು ಅಂತ ಹೇಳಿ. ಸೊ ಜೀರಿಗೆ ನೀರು ಕುಡ್ಕೊಬರ್ತೀನಿ, ಓಕೆನಾ?
ಮುಚ್ಚು, ಅಳ್ಬೇಡ ನೀನು. ಕಾನ್ವೆಂಟಲ್ಲಿ ಬೇಜಾರಾಗ್ತದೆ ಅಂದ್ರೆ ಏನ್ ಮಾಡೋದು? ಹೇಳ್ತಾ ಇಲ್ವಾ, ಇನ್ನು 2 ತಿಂಗಳು 3 ತಿಂಗಳು ಹೋಗು, ಬೇರೆ ಕಡೆಗೆ ಸೇರಿಸ್ತೀನಿ ಅಂತವಾ. ಬೇರೆ ಕಡೆ ಬೇರೆ ಸ್ಕೂಲ್ಗೆ ಸೇರಿಸ್ತೀನಿ ಹೋಗು. ಬೇಜಾರಾಯ್ತದಂತೆ ಕಾನ್ವೆಂಟಲ್ಲಿ.
ತಗೊಂಡು ನಮ್ಗೆ ಪೆನ್ಸಿಲ್ ಇಲ್ಲ, ರಬ್ಬರ್ ಇಲ್ಲ, ಬರೀ ಇದೆಯಾ.
ಬಾ ಬಾ ಬಾ. ಸ್ಟಡಿ ಆಗಿ ರಬ್ಗಲ್ಲೇ ತೆಗ್ದಿರೋದು ಕರೆ. ಹ್ಞೂ, ಏ ಹಿಡ್ಕೋ.
ಲೇ, ಊಟ ಮಾಡು, ಏನ್ ಬರ್ತದೆ?
ವ್ಯಾನ್ ಬರ್ತದೆ, ಹಿಡ್ಕೋ.
ತುಪ್ಪ ಹಾಕೊಂಡು ಊಟ ಮಾಡು. ಕೈಯಲ್ಲಿ ತಿನ್ಸು ಸುಷ್ಮಾ, ಮೇಲೆ ಬೀಳಿಸ್ಬೇಡ. ಊಟ ಮಾಡೆ, ಕೈ ತೊಳ್ಕೊಂಡು ಕೈಲಿ ತಿನ್ಸು.
ಕೈಲಿ ತೊಳ್ದಿದ್ದೀನಿ ನೋಡಿ, ಸ್ಪೂನಲ್ಲೇ ತಿನ್ನೋದು. ಹಿಡ್ಕೋ ಚಿನ್ನು.
ಊಟ ಮಾಡು, ಹೊಟ್ಟೆ ಸಿಗ್ತದೆ.
ಊಟ ಮಾಡೇ, ಅಲ್ಲಿಗೆ ಇನ್ನೂ ಹಣ್ಣು ಹಾಕಿಲ್ಲ.
ಕೊಡು, ನಾನು ಊಟ ಮಾಡಿಸ್ತೀನಿ.
ತಗೋ, ಊಟ ಮಾಡಿಸು ಹಣ್ಣು ಹಾಕ್ಬಿಟ್ಟು.
ಏನು ಇಷ್ಟೆಲ್ಲ ತಿಂತಳ ನನ್ನ ಮಗಳು ಅನ್ನೋ ಕಲ್ಸೋಳು.
ತಿಂದಷ್ಟು ತಿನ್ಲಿ ಕೊಡು, ನಾನು ಅದೇ ತಟ್ಟೆಗೆ ಹಾಕೋತೀನಿ. ಇವಳು ಯಾಕೆ ಹಿಂಗೆ ಹೀನ್ ಬುದ್ಧಿ ಕಲ್ತ್ಬಿಟ್ಲು ಅಂತೀನಿ ನಾನು. ನಾನು ತಿನ್ಸಿದ್ದೇನಾಗಿತ್ತು?
ಬೈ.
ಹಂಗ ಹಾಕಂಗೆ.
ಕೊಟ್ರ ವಾಪಸ್ಸು?
ಏ, 6 ತಿಂಗಳು ಹೋಗೋಳಲ್ಲ, ಯಾಕೆ ಕೊಡ್ತಾರೆ?
ಹೋಗಿದ್ಲ.
ತಗೊಳ.
ಈಗ ಒಂದ್ 2 ತಿಂಗಳಿಂದ.
ಹಿಂಗೆ ಹಂಗ ಆಸ್ತದಿ ಬಂದ್ರೆ ಬರ್ತಾನೆ ಬಾಚಿನ. ನಂಗೂ ಮನೆಗೆ ಹೋಗಿ ರೋಡಿಗೆ ಬಂದ್ರೆ ಸಾಕಾಗದೆ. ಫ್ರೆಂಡ್ಸ್, ಇವ್ರದ್ದು ನಾನು ಅರ್ಧ ಗಂಟೆ ವೆಯ್ಟ್ ಮಾಡೋದ್ನ, ಬಸ್ ಬರಲಿಲ್ವಾ? ಡ್ರೈವರ್ ಅಣ್ಣಂಗೆ ಕಾಲ್ ಮಾಡು, ಕಾಲ್ ಮಾಡು ಅಂದ್ಲು ಕೃತು. ಅಣ್ಣಂಗೆ ಕಾಲ್ ಮಾಡಿದ್ನ, ಬೆಟ್ಟಳ್ಳಿ ಬಿಟ್ಟು ಮುಂದೆ ಬರ್ತದೆ ಅಂದರು. ಹಾಂ, ಮನೆ ನಳಿಲಿ ಪಂಚರ್ ಆಗಿತ್ತಂತೆ. ಮೇಡಮ್ ಕಾಲ್ ಮಾಡಿದ್ದೆ, ಈಗ ಸರಿ ಆಯ್ತಂತೆ, ಬೆಟ್ಟಳ್ಳಿ ಬಿಟ್ಟು ಬತ್ತೈತಂತೆ ಅಂತ ಫೋನ್ ಮಾಡಿದರು. ಹಾಂ, ಅಯ್ಯೋ, ನನಗೂ ಸಾಕಾಗ್ಬಿಟ್ಟದೆ ಕಣಂಟಿ, ನಂಗೂ ಸಾಕಾಗದೆ ಗೈಸ್. ನೋಡಿದ್ರೆ ಈಗ ಹೇಳಿದ್ನಲ್ಲ, ಅಲ್ಲಿ ಆಂಟಿ ಕೇಳ್ತಾಯಿದ್ರು, ಅವ್ರ ಮೊಮ್ಮಗಳು ಇದೆ ಕಾನ್ವೆಂಟ್ಗೆ ಹೋಗೋದು. ಇಲ್ಲೆಲ್ಲ ಬಂದು ನಿಂತಿದ್ದರು. ನಾವು ತನಿಷು, ನಮ್ಮ ಕೃತು, ಅಲ್ಲಿ ಅಲ್ಲಿ ಒಂದೆರಡು ಮಕ್ಕಳು ಎಲ್ಲ ಬಂದು ನಿಂತಿದ್ದರು. ವಾಪಸ್ ಮನೆಗೆ ಹೋಗಿದ್ದು. ಒಂದು ಡ್ರೈವರು ಕಾಲ್ ಮಾಡಿದೆ, ಹಾಗೆ ಅಲ್ಲಿ ಆಫೀಸ್ ರೂಮಲ್ಲಿ ವರ್ಕ್ ಮಾಡ್ತಾರಲ್ಲ ಮ್ಯಾನೇಜ್ಮೆಂಟ್ ಅವರು ಯಾರೋ ಅವರು ಮೇಡಮು, ಆ ಮೇಡಮಿಗೆ ಕಾಲ್ ಮಾಡಿದೆ. ಆ ಮೇಡಮು ಮತ್ತೆ ನನಗೆ ವಾಪಸ್ ಕಾಲ್ ಮಾಡಿ, ಓಕೆ ಸರಿಯಾಗಿದೆಯಂತೆ, ಬರ್ತಾ ಇದೆಯಂತೆ ಅಂತ ಅಂದರು. ಅವ್ರು ಹಂಗೆ ಅಂದ್ರಲ್ಲ, ಇನ್ನು ಅಲ್ಲಿಂದ ಓಡಿ ಬರೋಕ್ಕಾಗಲ್ಲ, ಇನ್ನು ಸಡನ್ನಾಗಿ ಅವ್ರು ಹಾರನ್ ಹೊಡಿತಾ ಇರ್ತಾರೆ ಅಂತ ಹೇಳಿ ಮತ್ತೆ ರೋಡ್ ಹತ್ರ ಬಂದೆ. ಬಂದು 5 ನಿಮಿಷ ಆಯಿತು. ಯಾಕೋ ನನಗೆ ಇವ್ರ ಮ್ಯಾನೇಜ್ಮೆಂಟ್ ಆಗಲಿ ಏನೂ ಇಷ್ಟ ಆಗ್ತಾಯಿಲ್ಲ. ಸುಮ್ಮನೆ ಅವರ ಸ್ಕೂಲ್ ಬಗ್ಗೆನೂ ನಾವು ಅಪಪ್ರಚಾರ ಮಾಡೋದು ಬೇಡ. ನನಗೆ ಪರ್ಸ್ನಲಿ ನನಗೆ ಇಷ್ಟ ಆಗ್ತಿಲ್ಲ. ಆ್ಯಂಡ್ ತುಂಬ ನಮ್ಮೂರಲ್ಲೂ ಕೆಲವೊಬ್ರು ಬಾಯಲ್ಲಿ ಕೇಳಿದೆ. ಸೊ ನೆಕ್ಸ್ಟ್ ಇಯರಿಂದ ನಾನು ಫುಲ್ ಡಿಸೈಡ್ ಆಗ್ಬಿಟ್ಟಿದ್ದೀನಿ, ಬೇರೆ ಕಡೆ ಹಾಕಲೇಬೇಕು ಅಂತ ಹೇಳಿ. ಇನ್ನೂ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಅವಳದು ಎಜುಕೇಷನ್ ಚೆನ್ನಾಗಿರಬೇಕು. ಇವಾಗಿಂದನೇ ಶಿಸ್ತು ಮತ್ತು ಟೈಮಿಂಗ್ಸು ಎಲ್ಲ ಪ್ರತಿಯೊಂದು ಅವಳು ಕಲ್ತ್ಕೊಬೇಕು ಅಂದರೆ ಅವಳು ಚೆನ್ನಾಗಿರೋ ತಕ್ಕ ಹಾಕಬೇಕು. ಸೊ ದುಡ್ಡು ಎಷ್ಟಾದರೂ ಪರವಾಗಿಲ್ಲ, ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಅತ್ತಾಗ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಚಿನಿ, ಹಾಯ್ ಹೇಳು ಬನ್ನಿ. ಹಾಂ, ಹಾಯ್. ಜೋರಾಗಿ ಮಾತಾಡಬೇಕು. ಬೇಗ ಕಳ್ಸಲ್ಲ ಅಂದರೆ ನೀವು ದೊಡ್ಡ ಪಾಪು ಅಲ್ವಾ, ಓದೋಕ್ಕೆ ಕೆಲಸ ತಗೋತಿರಲ್ಲ ಓದ್ಬಿಟ್ಟು, ಅದಕ್ಕೆ ಬೇಗ ಕಳ್ಸಲ್ಲ ಗೊತ್ತಾ? ನೆಕ್ಸ್ಟ್ ಇಯರ್ ಬೇರೆ ಕಡೆ ಹೋಗಿವೆ, ಇದು ಇನ್ನೊಂದು 3 ತಿಂಗಳು ಹೋಗು. ಆಗ ಏನು? ಹಾಗೇನೂ ಇಲ್ಲ, ಆಗ ಬೇಗ ಕಳಿಸ್ತಾರೆ ಸ್ವಲ್ಪ. ನನಗೆ ಎಲ್ಲ ಆಡಬಾರ್ದು ಮಗನೇ.
ಸ್ವಲ್ಪ ಬೇಗ.
ಎಷ್ಟು ಗಂಟೆಗೆ ನಾನು ಹೇಳಕ್ಕೈತದ? ಸ್ಕೂಲ್ಗೆ ಹೋಯ್ತೀವಲ್ಲ, ಕೇಳಬೇಕು ಕತೆ. ಬಾ, ನನಗೆ ನಿಂತ್ಕೊಳಕೈತಲ್ಲ ಚಿನ್ನು, ಟೈಮ್ ಆಗದೆ, ಹೊಟ್ಟೆ ಬೇರೆ ಹಸಿತೈತೆ. ಬೈಲಿ ನೆರಳಲ್ಲಿ ನಿಂತ್ಕೊಳ್ಳೋಣ ಬಾ, ಕೂತ್ಕೊಳ್ಳೋಣ. ಬೈಕ್ ಬರ್ತವೆ. ದುಡ್ಡು ತಂದಿಲ್ಲ ಕತ್ ಬಾ, ನಾನು ಅಂಗಡಿಗೆ ಹೋಗಕ್ಕೆ ನೀನು ಫೋನ್ ಪೇಲಿ ದುಡ್ಡಿಲ್ಲ ನನ್ನ ಹತ್ರ. ಏ ಏಕೆ? ಇಲ್ಲ ಇಲ್ಲ.
ಏನ ಮತ್ತೆ ಸ್ಕೂಲ್ಗೆ ಹೋಗಲ್ಲ ಅಂತಿ? ಬಾಯ್ಲಿ ಬಾಯ್ಲಿ, 10 ರೂಪಾಯಿಲಿ, 10 ರೂಪಾಯಿ. ಸ್ಕೂಲ್ಗೆ ಹೋಗಲ್ವಾ? ಹಾಂ, ಬೇಜಾರಾಯ್ತದೆ ಅಂತಿ. ಹೋಮ್ವರ್ಕು ಈಗ ಹೋಮ್ವರ್ಕ್ ಅವಳು ಮಾಡಿಲ್ಲ. ಈಗ ಮನೆ ತಕ ಹೋಗಿ 5 ನಿಮಿಷ ಆಗಿತ್ತಾ? ಅವರು ಮೇಡಮ್ ಕಾಲ್ ಮಾಡೋರಲ್ಲ. ಆಗ ಒಂದು ಎರಡು ಬುಕ್ ಹೋಮ್ವರ್ಕು ABCDನ ನಾನೇ ಬರ್ದಿದ್ದೀನಿ. ಏನು ಲಾಲಿಪಾಪ್ ಇಟ್ಟವ್ರು ಇವರು. ಆಂಟಿ, ಲಾಲಿಪಾಪ್ ಆಯ್ತಾ? ಲಾಲಿಪಾಪ್ ಅಲ್ಲೇ ಐತಲ್ಲ. ಹಾಂ, ಬಲೂನು ಮನೇಲಿ ಇಲ್ವಾ? ಬಲೂನು ಅವೇ ಮನೇಲಿ. ಸುಮ್ಮನೆ ತಿನ್ನೋದು ತಗೋ ನಾನು ಅದೇ ಆಮೇಲೆ. ಆಂಟಿ, ಆ ಲಾಲಿಪಾಪ್ ಕೊಡಂಟಿ ಒಂದ. ಈ ಬಸ್ನವ್ರು ಬರೋದು ಲೇಟ್ ಆಗೋದ್ಕುವೆ, ನಮ್ಮ ಮಕ್ಳು ಆಡೋದ್ಕುವೆ. ಋತುನ ಕಳಿಸ್ಬಿಟ್ಟು ಇವಾಗ ಬಂದೆ ಫ್ರೆಂಡ್ಸ್. ನಮ್ಮಮ್ಮ ಅನ್ನ ಸಾರು ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡ್ಕೋತೈತೆ ಅಮ್ಮ ಮುದ್ದೆ. ನಾನು ಇವಾಗ ಅನ್ನ ಸಾರು ತಿಂದ್ಬಿಟ್ಟು ಸ್ವಲ್ಪ ಕೆಲಸಗಳೆಲ್ಲ ಮಾಡ್ಕೋಬೇಕು ಫ್ರೆಂಡ್ಸ್. ನೀರು ಬಿಟ್ಟರೆ ಒಳಗಡೆ ಹಿಡ್ಕೊಬಂದೆ ಪೈಪಲ್ಲಿ. ಒಳಗಡೆ ಹಿಡಿದ್ಬಿಟ್ಟು ಅಮ್ಮ ತೊಟ್ಟಿ ಕಡೆ ತುಂಬಿಸದೆ. ಬಚ್ಚಲು ಮನೆ ತೊಳಿತೈತೆ. ಕಾಂಕ್ರೀಟ್ ಹಾಕಿದ್ವಲ್ಲ, ಅದೆಲ್ಲ ಸಿಮೆಂಟ್ ಎಲ್ಲ ನೋಡಿ, ಎಲ್ಲ ಸಿಮೆಂಟ್ ಎಲ್ಲ ನಿಂತೈತೆ, ಅದನ್ನೆಲ್ಲ ತೊಳಿತೈತೆ. ಸುಸ್ತಾಯಿತು ಫ್ರೆಂಡ್ಸ್. ಕೈಯಲ್ಲಿ ಹಿಡಿಯೋದಾಗಿದ್ದಕ್ಕೆ ವೆಂಕಟರಮಣ ಗೋವಿಂದ ಗೋವಿಂದ ಆಗಿದ್ದೀವಿ. ಅಮ್ಮ ಉಜ್ಜು ತೆಕ್ಕು, ಉಜ್ಜು ತೆಕ್ಕು. ಅಮ್ಮ ಕೊಟ್ಟಿಗೆ ತೊಳಿತಾ ಐತೆ. ಇನ್ನು ಕೊಟ್ಟಿಗೆ ತೊಳಿ ಇಲ್ಲ, ನಿನ್ನ ನಾನು ಪಾತ್ರೆ ತೋರಿಸ್ತಾ ಇದ್ದೀನಿ. ಕೊಟ್ಟಿಗೆ ತೊಳಿತೈತೆ ನಮ್ಮಮ್ಮ. ನೀರು ಇನ್ನೂ ಬತ್ತಾವೆ ನೋಡಿ. ನಾನು ಪಾತ್ರೆ ತೊಳೆಯೋಣ ಅಂತ ಹೇಳಿ ಬಂದೆ. ಪಾತ್ರೆ ತೊಳೆದ್ಬಿಟ್ಟು ನೆಕ್ಸ್ಟು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಅದಕ್ಕೆ ಅಡುಗೆ ಮನೆ ಪಾತ್ರೆ ಎಲ್ಲ ಎತ್ಕೊಬಂದೆ. ಅಚ್ಚುಕಟ್ಟಾಗಿ ಚಕಪಕ್ಲು ಹಾಕೊಂಡು ಕೂತಿದ್ದೀನಿ.
ಇಲ್ಲಿ ಇಟ್ಕೊಬಿಟ್ಟೆ. ನೋಯ್ತದೆ, ಊರು ರಕ್ತನೇ ಬರ್ತದೆ ಗುರು. ಇಲ್ಲಿ ಇದು ಸ್ವಲ್ಪ ಕಪ್ಪು ಕಪ್ಪಿತ್ತು, ಕ್ಯಾರೆಟ್ ಹರ್ಕೊಂಡು ತಿಂತಾ ಇದ್ದೆ. ಆಯ್ತಾಯ್ತು, ಕಪ್ಪು ಕಪ್ಪಿತ್ತು. ಇದನ್ನು ತೆಗ್ದಾಕೋಣ ಈ ಥರ ಕಪ್ಪಿರೋದನ್ನು ಅಂದ್ಬಿಟ್ಟು ಈ ಚಾಕಲ್ಲಿ ಚುಚ್ಕೊಬಿಟ್ಟೆ ಫ್ರೆಂಡ್ಸ್. ಇಲ್ಲಿ ನೋಡಿ, ರಕ್ತನೇ ಬರ್ತೈತೆ. ನನ್ನ ಸ್ಟ್ರಿಕ್ಟ್ ಡಯೆಟ್ಟಿನ ಮೊದಲನೇ ದಿನ ಬೆಳಗ್ಗೆ ಜೀರಾ ವಾಟರು, ಜೀರಿಗೆ ನೀರು ಕುಡಿದೆ. ಇವಾಗ ಆಲ್ಮೋಸ್ಟ್ 12 ಗಂಟೆ ಆಗಿದೆ. ಒಂದು ಸ್ವಲ್ಪ ಲೈಟಾಗಿ ಹಸುವಾಗ್ತಿತ್ತು ಅಂತೇಳಿ ಕ್ಯಾರೆಟ್ ತಿಂತಾಯಿದ್ದೀನಿ. ಈವ್ನಿಂಗ್ ಒಂದು ಬೀಟ್ರೋಟ್ ತಿಂತೀನಿ. ನೋಡಿ, ಸ್ಟ್ರಿಕ್ಟ್ ಡಯಟ್, ಸಣ್ಣ ಆಗೇ ಆಗ್ತೀನಿ ಗೈಸ್ ನಾನು. ಟೈಮು 2 ಗಂಟೆ ಆಗೇ ಹೋಯಿತು. 2 ಕ್ಯಾರೆಟ್ ತಿಂದಿದ್ದೆ, ಆದರೂ ಭಾಳ ಭಾಳ ಹೊಟ್ಟೆ ಹಸಿತೈತೆ. ಅದಕ್ಕೆ ಊಟ ಮಾಡ್ತಾಯಿದ್ದೀನಿ. ನನಗೆ ಹುರುಳಿ ಕಾಳು, ಮೊಳಕೆ ಕಾಳು ಅಂದರೆ, ಮೊಳಕೆ ಕಾಳು ಸಾಂಬಾರು ಅಂದರೆ ಸಖತ್ ಇಷ್ಟ. ಅದರಲ್ಲೂ ನಾನು ಮಾಡೋ ಸಾಂಬಾರು ನನಗೆ ಇಷ್ಟ, ಅಷ್ಟು ಸಖತ್ತಾಗಿ ಮಾಡ್ತೀನಿ. ಹೊಗಳ್ಕೊಳಕ್ಕೆ ಹೇಳ್ತಾ ಇಲ್ಲ, ಸೀರಿಯಸ್ಸಾಗಿ ಸಖತ್ತಾಗಿ ಮಾಡ್ತೀನಿ ಮೊಳಕೆ ಕಾಳು ಸಾಂಬಾರು.
ಆ್ಯಂಡ್ 4 ಟೈಮ್ ಕೊಟ್ಟರು ಅದೇ ಸಾಂಬಾರಲ್ಲಿ ತಿಂತೀನಿ ನಾನು. ಬೆಳಗ್ಗೆಲೂ ತಿಂಡಿ ಮಾಡಿರಲಿಲ್ಲ, ಅದೇ ಅನ್ನ ಸಾಂಬಾರೇ ಬೆಳಗ್ಗೆ ತಿಂದಿದ್ದು. ಇವಾಗಲೂ ಕೂಡ ಸೇಮ್ ಅನ್ನ ಸಾಂಬಾರು. ನೈಟ್ ಮಾತ್ರ ಮುದ್ದೆ ಆ್ಯಡ್ ಆಗುತ್ತೆ. ನೋಡಿ, ನಾನು ಡಯಟ್ ಮಾಡಬೇಕು ಸ್ಟ್ರಿಕ್ಟಾಗಿ ಅಂತ ಅಂದ್ಕೊಂಡ್ನ ರಾತ್ರಿ ಅಂದ್ಕೊಂಡೆ, ಈಗ ಬೆಳಗ್ಗೆ ಏನು ಮಾಡ್ತಾಯಿದ್ದೀನಿ, ಈಗಲೇ ಹೊಟ್ಟೆ ಹಸಿತೈತೆ. 2 ಕ್ಯಾರೆಟ್ ತಿಂದಿದ್ದೀನಿ, ಹಂಗೂ ಅಷ್ಟು ಹೊಟ್ಟೆ ಹಸಿತೈತೆ. ಅದಕ್ಕೆ ಊಟ ಮಾಡ್ತಾಯಿದ್ದೀನಿ. ಜೀನಿ ಫೈನಲಿ ಬುಕ್ ಆಯಿತು. ಇನ್ನೊಂದು 2-3 ಡೇಸಲ್ಲಿ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಜೀನಿ ಸ್ಟಾರ್ಟ್ ಮಾಡಿಬಿಡ್ತೀನಿ ಇನ್ನೊಂದು 3 ಡೇಸಲ್ಲಿ. ಬೆಳಗ್ಗೆ ಸಂಜೆ ಅದನ್ನು ಕುಡಿಯೋಣ, ನೋಡೋಣ ಎಷ್ಟು ವರ್ಕ್ ಆಗುತ್ತೆ ನನಗೆ ಅಂತ ಹೇಳಿ. ಫ್ರೆಂಡ್ಸ್, ಊಟ ಮಾಡ್ಬಿಟ್ಟು ಬರ್ತೀನಿ. ಆಮೇಲಿಂದ ನೀವು ಬೈತೀರಾ ಊಟ ಮಾಡ್ಕೊಂಡೆಲ್ಲ ವೀಡಿಯೋ ಮಾಡಬೇಡಿ, ಮಾತಾಡಬೇಡಿ ಅಂತ. ಊಟ ಮುಗಿಸಿ ಆಮೇಲೆ ಸಿಗ್ತೀನಿ. ಕೃತನು ಬಂದ್ಲು. 5 ಗಂಟೆ 5 ನಿಮಿಷ. ತಲೆನೋಯ್ತೈತೆ ಫ್ರೆಂಡ್ಸ್, ತಲೆನೋವು. ನವರತ್ನ ತೈಲ ತರಿಸ್ಬಿಟ್ಟು ಹಾಕಬೇಕು. ಮೊನ್ನೆ ಹಾಕಿದಾಗ ಫುಲ್ ಕಡಿಮೆ ಆಗೋಗ್ಬಿಟ್ಟಿತ್ತು. ಅಮ್ಮ ಟೀ ಇಡು ಅಂತೂ ಟೀ ಇಡ್ತಾ ಇದ್ದೀನಿ. ಸ್ಟ್ರಿಕ್ಟ್ ಡಯಟು ಸ್ಟ್ರಿಕ್ಟ್ ಡಯಟು ಅಂತ ಬೆಳಗ್ಗೆ ಎಲ್ಲ ಹೇಳಿದೆ. ಬಟ್ ಯಾಕೋ ಈ ಬಿಸ್ಕೆಟ್ ತಿನ್ನಂಗೈತೈತೆ. ಪರವಾಗಿಲ್ಲ, ಇದೊಂದು ಬಿಸ್ಕೆಟ್ ತಿಂದ್ಬಿಡ್ತೀನಿ, ಏನೂ ಹಾಕಲ್ಲ. ಸಮುದ್ರದಲ್ಲಿ ಒಂದು ಲೋಟ ನೀರು ತೆಗೆದೆ, ಸಮುದ್ರದ ನೀರೇನು ಖಾಲಿ ಆಗಲ್ಲ. ಹಾಗೆ ಇವತ್ತೊಂದು ದಿನ ಇದೊಂದು ಬಿಸ್ಕೆಟ್ ತಿಂದ್ಬಿಟ್ಟೆ, ಗುಡ್ಡೆ ಕುಕ್ಕೀಸ್ ಇದೊಂದು ತಿಂದ್ಬಿಟ್ರೆ ಏನು ನನ್ನ ಡಯಟ್ ನೆಗ್ ಬಿದ್ದೋಕ್ಕಲ್ಲ, ಅದಕ್ಕೆ ತಿಂದ್ಬಿಡ್ತೀನಿ ಅಂತ. ನನಗೆ ಯಾವುದೇ ರೀತಿಯಾದ ಡೇಟ್ ಆಗೋವಂಥ ಪ್ರಾಬ್ಲಮ್ ಇಲ್ಲ. ದಪ್ಪ ಇದ್ದೀನಿ ದಪ್ಪ ಇದ್ದೀನಿ ಅಂದರೆ ನಾನು ಮುಂಚೆ ಸಣ್ಣ ಇದ್ದೆ ಆಯಿತಾ. ನನ್ನ ಬ್ಯಾಡ್ ಹೆಲ್ದಿ ಹ್ಯಾಬಿಟ್ಸಿಂದ, ಅನ್ಹೆಲ್ದಿ ಹ್ಯಾಬಿಟ್ಸ್, ಬ್ಯಾಡ್ ಹೆಲ್ದಿ ಅಲ್ಲ, ಬ್ಯಾಡ್ ಅನ್ಹೆಲ್ದಿ ಹ್ಯಾಬಿಟ್ಸಿಂದ ನಾನು ಈ ಥರ ಆಗ್ಬಿಟ್ಟಿದ್ದೀನಿ. ಡೇಟ್ದು ಅದು ಯಾವುದೂ ಪ್ರಾಬ್ಲಮ್ ಇಲ್ಲ, ಕರೆಕ್ಟಾಗಿ ಹಾಕ್ತೀನಿ. ಬಟ್ ಏನಂದರೆ ನಾನು ಸರಿಯಾಗಿದ್ದೀನಿ, ಏನು ಹೆವಿ ವೆಯ್ಟು ಇಲ್ಲ. ಬಟ್ ನಾನು ಹೈಟು ಕುಳ್ಳಿ ಇರೋದ್ರಿಂದ ಸ್ವಲ್ಪ ದಪ್ಪ ಆದ್ರೂ ಏನೋ ಜಾಸ್ತಿ ದಪ್ಪ ಆಗಿದ್ದೀನೇನೋ ಫೀಲ್ ಆಗುತ್ತೆ. ಸ್ವಲ್ಪ ಹೈಟ್ ಇದ್ದಿದ್ರೆ ಸೊ ನನಗೆ ಇವಾಗಿರೋ ವೆಯ್ಟು ಸರಿಯಾಗಿರೋದು. ಕುಳ್ಳಿ ಇದ್ದೀನಲ್ಲ, ಸೊ ಯಾಕೋ ಅಷ್ಟು ಚೆನ್ನಾಗಿ ಕಾಣಲ್ಲ ನಾನು ದಪ್ಪ ಆದರೆ ಅಂತ ಹಂಗೆ ಹೇಳ್ತಾ ಇರ್ತೀನಿ, ದಪ್ಪ ಆಗ್ಬಿಟ್ಟಿದ್ದೀನಿ ಸಣ್ಣ ಆಗಬೇಕು ಅಂತ. ಇನ್ನು ಆ ಥರದ್ದೇನೂ ಸಮಸ್ಯೆಗಳಿಲ್ಲ ಸದ್ಯಕ್ಕೆ, ಚೆನ್ನಾಗಿರೋಣ ಆರೋಗ್ಯವಾಗಿ. ಈಗ ನಮ್ಮ ಅಮ್ಮಂಗೆ ಟೀ ಅಂತೆ ಫ್ರೆಂಡ್ಸ್, ಟೀ ಇಟ್ಕೊಟ್ಬಿಟ್ಟು ಅಮ್ಮಂಗೆ ಅಡುಗೆ ಮನೆ ಒರ್ಸೋಣ ಒರ್ಸೋಣ ಅಂದ್ಕೊಂಡೆ, ಅಷ್ಟರಲ್ಲಿ ತಲೆನೋವು ಸ್ಟಾರ್ಟ್ ಆಗೋಯ್ತು. ನೋಡೋಣ, ನವರತ್ನ ತೈಲ ಹಾಕೊಂಡು ತಲೆನೋವು ಕಡಿಮೆ ಆದಮೇಲೆ ಅಮ್ಮಂಗೆ ಸ್ವಲ್ಪ, ಅಥವಾ ಅಮ್ಮಂಗೆ ಅಂತೀನಿ, ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿ ಪಾತ್ರೆ ಜೋಡಿಸ್ಬೇಕು.
ಶರ್ಟು ಆಡಿಸ್ಬಿಟ್ಟು ಅಮ್ಮ ಅಮ್ಮ ಇನ್ನೊಂದು ಇದ
ಯೂನಿಫಾರ್ಮ್, ಹಾಂ, ಯೂನಿಫಾರ್ಮ್ ನೋಡಿ ಎಲ್ಲಿ ಬಿಚ್ಚೋಗ್ತಾಳೆ ಅಂತ ಅಲ್ಲೊಂದು ಇಲ್ಲೊಂದು. ಹಾಂ ಹ್ಞೂ
ಮಿಕ್ಸಿಗೆ ಹಾಕಿ ಆಡಿಸ್ರೆ
ಹಿಂಗೆ ಬರ್ತದಲ್ಲ, ಅದರಲ್ಲಿ ಎಕ್ಕಿ ಮಾಡುತ್ತೆ.
ಚೆನ್ನಾಗಿ ಚಿನ್ನ, ನನಗೆ ಮೊದಲೇ ತಲೆನೋಯ್ತದ ಚಿನ್ನ. ನವರತ್ನ ಹೇಳ್ತಾರ, ದುಡ್ಡು ಕೊಟ್ಟೆ ಅಲ್ವಾ? ನೋಡಿ, ಇಲ್ಲೊಂದು ಎಸ್ತವಳೆ ಟಾಪ, ಪ್ಯಾಂಟ್ ಇಲ್ಲೊಂದು ಎಸ್ತವಳೆ. ನವರತ್ನ ಎಲ್ಲೂ ಮರ್ತ್ಕೋಬೇಡ, ಶಾಂಪ್ ತಂದ್ಬಿಟ್ಟಿಯಾ? ಸೈಡಲ್ಲಿ ಹೋಗೋ. ಬಟ್ಟೆ ಮಡ್ಸೋದೆ ಎತ್ತಿಡ್ಬೇಕು. ನೋಡಿ, ಪಾತ್ರೆ ತೊಳೆದಿಟ್ಟಿರೋವ, ಅಡುಗೆ ಮನೆ ಒರೆಸಿರೋ. ಫ್ರೆಂಡ್ಸ್, ತಲೆನೋವು ಕಡಿಮೆ ಆದರೆ ಒರೆಸ್ತೀನಿ, ಇಲ್ಲಾಂದರೆ ಅಡುಗೆ ಮನೆ ಕತೆ ಬೆಳಗ್ಗೆಗೆ.
ಬರ್ಕೋಗದ್ ನೀ.
ಗೋವಿಂದ.
ಆಟ ಆಡಿಲ್ಲ, ಸ್ಕೂಲಿಗೆ ಈಗ ಬಂದೆ ನಾನು ಅಂತ.
ಅವಳ ಮಗವ.
ಅವಳೇ ಹೇಳ್ತಿರೋದು.
ಆಟ ಆಡಿಲ್ಲ, ಈಗ ಬಂದೆ ತೆಗ್ಮಂದ್ ಗೋವಿಂದ ಅಂತ ಅವಳು.
ಆಟ ಆಡಿಲ್ಲ, ಸ್ಕೂಲಿಗೆ ಈಗ ಬಂದೆ ಅಂತ ಹೇಳ್ತಿರೋದು. ಬರ್ಕೊಂಡ.
ಬಾಣ ಕೊಡಮ್ಮ, ಬಾಣ. ನನ್ನ ಹತ್ರ ಎಲ್ಲ ಹಾಕತ್ತಿದ್ದೆ ನಮ್ಮಮ್ಮ ಹೇಗಾಗಕ್ಕೆ.
ಕೃತಿ, ಇದು ಒಂದು ಯಾವ ಮೂಲೆಗೂ ಸಾಲ್ತಿಲ್ಲ ತರಣಿ ಕೃತಿ, ಇನ್ನೊಂದ.
ನೀನು ಕಪ್ಪೆ ಆಟ ಹೆಂಗಾಡ್ದೆ ತೋರ್ಸು.
ಕಪ್ಪೆ ಹೆಂಗಾಡ್ದವ?
ಹಂಗೆ.
ಎಲ್ಲ ತೋರ್ಸಿ ಸತಿ.
ನೀಟಾಗಿ ತೋರ್ಸು, ಅಲ್ಲಿ ಹೆಂಗಾಡ್ದೆ ಅಂತ.
ಖಂಡಿತ ಬೆಳಗ್ಗೆ ಪ್ರೈಸ್ ಕೊಡ್ತಾರೆ ತಾನೆ ಕೃತು? ಪ್ರೈಸ್ ಇಸ್ಕೊ ಬರ್ದೆ ಆದ್ರೆ ನಿಂಗೆ ಇರೋದು.
ಕೂತ್ಕೊಂಡ್ ಆಡಿದ್ರು, ನಿಂತ್ಕೊಂಡ್ ಹಾಕೊಂಡೋದ್ರು. ಮತ್ತೆ ನಿಂತ್ಕೊಂಡು ತೋರಿಸ್ಬೇಡಿ.
ಇಲ್ಲ, ಹಿಂಗೆ ಅದು ನೆಗೆಲ್ಲ, ಹಂಗ ಕಪ್ಪೆ ಹಿಂಗೆ ನೆಗೆದು.
ಕಪ್ನಾಗ ಹೆಂಗೆ?
ಅಮ್ಮ.
ಹ್ಮ್.
ಬಾಣ ಕೊಡು.
ಏ, ಸುಮ್ಮನೆ.
ಬಾಣ ಕೊಡು, ಬಾಣ ಕೊಡು, ಬಾಣ ಕೊಡು.
ನೀನೇ ನೆಗಿತಾ ಬಾಣದಂಗ.
ಬಾಣ ಕೊಡು.
ನಮ್ಮನೆ ಆಟಾಡು, ಎಲ್ಲೂ ಹೋಗ್ಬೇಡ ಚಿನ್ನ, ನಾನು ಹೊಡೆದ್ಬಿಡ್ತೀನಿ. ಇಲ್ಲೇ ಆಟಾಡೋ ನಮ್ಮನೆ ಬಾಗ್ಲಲ್ಲಿ. ಬೆಳಿಗ್ಗೆ ಪ್ರೈಸ್ ಕೊಡ್ತಾರೆ ತಾನೇ ಮುದ್ದು ನಿಂಗೆ?
ಅಲ್ಲಿ ನೋಡು ಹೆಂಗ್ ಕಿತ್ಕೊಂತೀನಿ.
ಇನ್ನೊಂದು ತರ ಚಿನ್ನಮ್ಮ, ಇನ್ನೊಂದ ನವರತ್ನವ ಅಲ್ಲ, 1 ರೂಪಾಯಿ ಇಸ್ಕೊಂಡು ಅಜಿತ್ತವು. ಮಗಳು ಹೋಗವ, ಅಪ್ಪರ ಹತ್ರ ಏನಾಯ್ತದೆ, ಮಾತ್ರೆ ಕುಡಿಬೇಕಾಯ್ತದೆ. ನೋಡೋಣ ಕಡಿಮೆ ಆಯ್ತದ ಅಂತ. ಒಂಚೂರು ಸಾರದ. ಅಯ್ಯೋ, ಅಡುಗೆ ಮನೆ ಒರ್ಸನ ಅಂತ. ನಮ್ಮನೆ ಐತೆ ಮೊಳಕೆ ಕಳ್ಸಾರು. ಅಡುಗೆ ಮನೆ ಒರ್ಸನ ಅಂತಿದ್ದೆ ಕಣೆ. ಪಾತ್ರೆ ಹೆಂಗೋ ತೊಳ್ಕೊಬಿಟ್ಟು ನೀರು ಬಿಟ್ಟಾಗ ಅಯ್ಯೋ, ತಲೆ ನೋಯ್ತದೆ. ಕಡಿಮೆ ಆದರೆ ಒರೆಸ್ತೀನಿ, ಇಲ್ಲ ಅಂದರೆ ಬೆಳಗ್ಗೆಗೆ. ಈ ಅಯ್ಯೋ, ಇಲ್ಲೆಲ್ಲ ಆಯ್ತಲ್ಲ.
ನಿಂತ್ಕೊಂಬಿಡು ಮಗಳು, ನಿಂತ್ಕೊಂಬಿಡೆ. ಚೆನ್ನಾಗಿ ಬಿಡ್ತಿದೆ ಬಿಡು. ಬಿಡು ಚಿನ್ನು, ಬಿಡು ಬೇಗ. ಕೃತು ಬಿಡು ಕೃತು.
ಚಂಡೆಕಾಯೋ ಬೆಂಡೆಕಾಯೋ ತಂಡೆ ಕೂಳೋ.
ಲೇ ಬುಡೆ ಕೃತ, ಬುಡೆ ಬಾಣ ಬುಡೆ. ಬಿಡ್ತೀಯನೇನು ಬಾಣ.
ನಾನಂತೂ ಫುಲ್ಲು ನವರತ್ನ ಆಯಿಲ್ ಹಾಕ್ಕೊಂಡು ಇನ್ನೊಂದು ತರಿಸ್ಕೊಂಡೆ, ಎರಡು ತರಿಸ್ಕೊಂಡು ಹಾಕೊಂಡು ಮಲ್ಕೊಬಿಟ್ಟಿದ್ದೆ. 8 ಗಂಟೆ 7:45ಏನೋ ಎದ್ದೆ. ಮೊಟ್ಟೆ ಬೇಯಿಸಿ ಮುದ್ದೆ ಮಾಡಿರಲಿಲ್ಲ, ಮೊಳಕೆ ಕಾಳು ಸಾಂಬಾರ್ಗೆ ಅನ್ನ ಮಾಡಿತ್ತು. ಊಟ ಮಾಡಿ ಮತ್ತೆ ಮಲ್ಕೊಂಡೆ. ನಾನು ಟ್ಯಾಬ್ಲೆಟ್ ತೊಗೊಳ್ಳಿಲ್ಲ, ಬಟ್ ಅದು ನವರತ್ನ ಆಯಿಲ್ ಹಾಕಿದ್ಮೇಲೆ ನಿಜವಾಗ್ಲೂ ತಲೆನೋವು ಕಡಿಮೆ ಆಯಿತು, ಪರವಾಗಿಲ್ಲ. ನಾನು ಮುಂಚೆ ಮಾತ್ರೆನೇ ಕುಡಿತಾಯಿದ್ದೆ, ಬಟ್ ಎರಡು ಸಲ ಯೂಸ್ ಮಾಡಿದ್ದೀನಿ ಇದು ಆಯಿಲ್ನ, ತಲೆನೋವು ಕಡಿಮೆ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.